ನೋಡಿ, ನೀವೀಗ R S R enclave ಅಲ್ಲಿ ಇದ್ದೀರಾ. ನೀವು just B M I C P A A khata approved ಅಂತ ಹೇಳಿ ಬ್ಯಾಂಕ್ ಅವ್ರಿಗೆ ಹೇಳಿದ ತಕ್ಷಣ ಗೊತ್ತಾಗುತ್ತೆ ಅವರಿಗೆ, ಅವರೇ ಮುಗಿಬಿದ್ದು ಬರ್ತಾರೆ ನಿಮ್ಗೆ ಲೋನ್ ಅನ್ನ ಮಾಡ್ಕೊಡೋಕೆ. ಒಂದು ಹೋಂಡಾ ಆಕ್ಟಿವಾ ಫ್ರೀ, ಒಂದು ಸ್ಟ್ಯಾಂಡರ್ಡ್ I phone ಫ್ರೀ, ಜೊತೆಗೆ ಫ್ರೀ ರಿಜಿಸ್ಟ್ರೇಷನ್ಸ್ ಇರುತ್ತೆ. ನೀವೇನಾದ್ರೂ Namma Kannada YouTube channel ಇಂದ ಬಂದ್ವಿ ಅಂತ ಹೇಳಿ ಒಂದು ಕೋಡ್ ಹೇಳಿದ್ರೆ ಸಾಕು, ಇನ್ಸ್ಟೆಂಟ್ ಆಗಿ ನೂರ ತೊಂಬತ್ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ನಿಮ್ಗೆ ಕಡಿಮೆಯನ್ನ ಮಾಡ್ಕೊಡ್ಲಾಗುತ್ತೆ. ಇದರ ಜೊತೆಗೆ ಹತ್ತು ಗ್ರಾಮ್ ಚಿನ್ನ ಕೂಡ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇಷ್ಟು ವರ್ಷ ನಾವು ಮನೆ ಮಂದಿ ಎಲ್ಲ ಕಷ್ಟಪಟ್ಟು ದುಡ್ದಿರ್ತೀವಿ. ಸೊ ಇದೇನಾದ್ರೂ ನಮ್ಗೇನಾದ್ರೂ ಪ್ರಾಬ್ಲಮ್ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ ಅದೇ ಪರ್ಪಸ್ಗೆ ನಾವ್ ಹೇಳ್ತಿರೋದು. ಫಸ್ಟ್ ನೀವು ಡಾಕ್ಯುಮೆಂಟ್ ತಗೊಳ್ಳಿ, ಲೀಗಲ್ ಚೆಕ್ ಮಾಡಿಸಿ, ನಂತರ ನಮ್ಮನ್ನ ನೀವು ಭೇಟಿ ಮಾಡಿ. ನೋಡಿ, ನೀವೀಗ R S R enclave ಅಲ್ಲಿ ಇದ್ದೀರಾ. ವೆರಿ ಹತ್ರದ ಲೊಕೇಶನ್ ನಾನು ನಿಮ್ಗೆ ಹೇಳ್ತೀನಿ. ಈ ಕಡೆಯಿಂದ ಚಿಕ್ಕ ಬಿದ್ರಕಲ್ಲು ಮೆಟ್ರೋ ಸ್ಟೇಷನ್ ಬಂದು ಬರೀ two point five and Madavara metro station ಬರೀ ತ್ರೀ ಕಿಲೋಮೀಟರ್ಸ್ ಅಂಡ್ ತುಮಕೂರು ರೋಡ್ಗೆ ನೇರವಾಗಿ ಕನೆಕ್ಟಿವಿಟಿ ಇದೆ. ಇನ್ನು ಈ ಕಡೆ ಬಂತು ಅಂತ ಹೇಳಿದ್ರೆ ನಿಮ್ಗೆ ಮಾಗಡಿ ರೋಡ್ ಸಿಕ್ಕುತ್ತೆ, ಮತ್ತೆ ನಗರಬಾವಿ ಕಡೆ ಹೋಗೋದಕ್ಕೆ ತುಂಬಾ ಈಸಿ ಕನೆಕ್ಟಿವಿಟಿ ಇದೆ. ಇನ್ನು ಈ ಕಡೆ ಅಂತ ಬಂದ್ರೆ ಎಂಟನೇ ಮೈಲಿ ಪ್ರಕ್ರಿಯಾ ಹಾಸ್ಪಿಟಲ್, ಮೆಟ್ರೋ ಸ್ಟೇಷನ್ಗಂತೂ ವೆರಿ ನಿಯರ್ ಇರುವಂತ ಲೊಕೇಶನ್ಸ್ ಇದು. ಯಾರೆಲ್ಲ ತುಂಬಾ ಸ್ಕೂಲ್ಗಳು ಹತ್ರ ಇದಾವೆ ಮತ್ತೆ ಎಲ್ಲ ಮನೆ ಇರುವಂತ ಜಾಗದಲ್ಲೇ ನಾವು ಮನೆ ಮಾಡ್ಬೇಕು, ಸೈಟ್ ತಗೊಳ್ಬೇಕು, ಈಗ ಬಂದ್ ನಾವು ಮನೆ ಕಟ್ತೀವಿ ಅಂತ ಅನ್ನೋರ್ಗೆ this is the right choice. Namma Kannada YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನ್ ನಿಮ್ಮ ಅಂಬಿಕಾ ಕೃಷ್ಣಮೂರ್ತಿ. ಇವತ್ತು ನಾವು S D R group of companies ಅವರು ಮಾಡಿರ್ತಕ್ಕಂತ R S R enclave ನಲ್ಲಿ ಇದೀವಿ. ಸೊ ನೀವು ನೋಡ್ತಾ ಇರಬಹುದು ಎಷ್ಟೊಂದು ವಿಶಾಲವಾದಂತ ಜಾಗ ಇದು. ಇದ್ರಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ ಸೈಟ್ ಗಳನ್ನ ಮಾಡಿದ್ದಾರೆ. ಸೊ ಈ ಸೈಟ್ ನ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಸರ್, ತುಂಬಾ ಕಡೆ ನೀವು ಸೈಟ್ ಗಳನ್ನ ತೆಗೆದುಕೊಳ್ಳಕ್ ಹೋಗಿ ಮೋಸ ಹೋಗಿದ್ದೀರಾ ಅಥವಾ ಬ್ರೋಕರ್ ಇಂದ ಹೋದ್ರೆ ಏನೆಲ್ಲ ಆಗುತ್ತೆ ಅನ್ನೋ ಭಯ ನಿಮ್ಮನ್ನ ಕಾಡ್ತಿದ್ಯಾ? ಹಾಗಿದ್ರೆ ನೀವು R S R ಎನ್ಕ್ಲೇವ್ಗೆ ಒಂದ್ಸಲ ವಿಸಿಟ್ ಮಾಡ್ಲೇಬೇಕು. Because ಏನಂತ ಹೇಳಿದ್ರೆ ನೀವು just B M I C P A A khata approved ಅಂತ ಹೇಳಿ ಬ್ಯಾಂಕ್ ಅವ್ರಿಗೆ ಹೇಳಿದ ತಕ್ಷಣ ಗೊತ್ತಾಗುತ್ತೆ ಅವರಿಗೆ, ಅವರೇ ಮುಗಿಬಿದ್ದು ಬರ್ತಾರೆ ನಿಮ್ಗೆ ಲೋನ್ ಅನ್ನ ಮಾಡ್ಕೊಡೋಕೆ. ನೋಡಿ ಸರ್, ಫುಲ್ಲಿ ಡೆವಲಪ್ಮೆಂಟ್ ಆಗಿರುವಂತಹ ಒಂದು ಲೇಔಟ್ ಇದು. S D R group of companies ಅವರು ಮಾಡಿರ್ತಕ್ಕಂಥದ್ದು. ಎಲ್ಲ ಒಂದು ಸಿ ಸಿ ರೋಡ್ ಇದೆ. ಜಸ್ಟ್ ಕನೆಕ್ಟಿವಿಟಿ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ ನಿಮ್ಗೆ. ಸೊ ನೀವು ಇಲ್ಲಿ ನೋಡ್ತಾ ಇರಬಹುದು, ಇಂಡಿವಿಜುವಲಿ ಒಂದೊಂದು ಸೈಟಿಗೆ ವಾಟರ್ ಕನೆಕ್ಷನ್ ಇದೆ, ಡ್ರೈನೇಜ್ ಕನೆಕ್ಷನ್ಸ್ ಇದೆ. ಸೊ ಒಂದೊಂದು ಸೈಟ್ಗೂ ಕೂಡ ಒಂದೊಂದು ಮರವನ್ನ ನೆಟ್ಟಿದ್ದಾರೆ. ಸೊ ನಾನು ನಿಮ್ಗೆ ಇಲ್ಲಿ ಯಾವ ತರ ಆಲ್ರೆಡಿ ರೆಡಿ ಟು ಕನ್ಸ್ಟ್ರಕ್ಷನ್ ಅನ್ನೋದನ್ನ ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ. ಇಷ್ಟು ಡೆವಲಪ್ ಆಗಿರುವಂತ ಸೈಟ್ ಜೊತೆಗೆ ನೀವು ನಂಬಲ್ಲ, ಒಂದು ಹೋಂಡಾ ಆಕ್ಟಿವಾ ಫ್ರೀ, ಒಂದು ಸ್ಟ್ಯಾಂಡರ್ಡ್ I phone ಫ್ರೀ, ಜೊತೆಗೆ ಫ್ರೀ ರಿಜಿಸ್ಟ್ರೇಷನ್ಸ್ ಇರುತ್ತೆ. ನೀವೇನಾದ್ರೂ Namma Kannada YouTube channel ಇಂದ ಬಂದ್ವಿ ಅಂತ ಹೇಳಿ ಒಂದು ಕೋಡ್ ಹೇಳಿದ್ರೆ ಸಾಕು, ಇನ್ಸ್ಟೆಂಟ್ ಆಗಿ ನೂರ ತೊಂಬತ್ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ನಿಮ್ಗೆ ಕಡಿಮೆಯನ್ನ ಮಾಡ್ಕೊಡ್ಲಾಗುತ್ತೆ. ಇದರ ಜೊತೆಗೆ ಹತ್ತು ಗ್ರಾಮ್ ಚಿನ್ನ ಕೂಡ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೆ ನಿಮ್ಗೆ. ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಮತ್ತೆ ಡ್ರೈನೇಜ್ ಕನೆಕ್ಷನ್, ಹಾಗೆ ಸಿ ಸಿ ರೋಡ್ ಕೂಡ ಇದೆ. ಸೊ ಎಲ್ಲ ಗೇಟೆಡ್ ಕಮ್ಯುನಿಟಿ ಇದೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಅರವತ್ತು ಸಾವಿರ ಲೀಟರ್ಸ್ ಇರುವಂತ ಒಂದು ವಾಟರ್ ಟ್ಯಾಂಕ್ ಇದೆ. ಎಲ್ಲಾ ಒಂದು ಸೈಡ್ಗೆ ಕನೆಕ್ಟಿವಿಟಿ ಆಗಿ ಟೋಟಲ್ ಆಗಿ ಟೂ ಬೋರ್ಗಳನ್ನ ಇಲ್ಲಿ ಹಾಕಲಾಗಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಮನೆಗಳು ಯಾವ ತರ ಕನ್ಸ್ಟ್ರಕ್ಷನ್ಸ್ ಆಗಿದೆ ಅಂತ ಹೇಳಿ. ಇದು ಯಾವುದೋ ಆ, ದೂರದಲ್ಲಿರುವಂತ ಸೈಟ್ ಅನ್ನ ಅಥವಾ ಲೇಔಟ್ ಅನ್ನ ತೋರಿಸಿ ನಿಮ್ಗೆ ಹೇಳಿದ್ರೆ ಆ ಜಾಗ ಎಲ್ಲಿದೆ ಅಂತಾನೆ ಗೊತ್ತಿರೋದಿಲ್ಲ. ಬಟ್ ಇದು ಪ್ರೈಮ್ ಲೊಕೇಶನ್. ಯಾಕೆ ನಾನು ಪ್ರೈಮ್ ಲೊಕೇಶನ್ ಅಂತ ಹೇಳ್ತಿದ್ದೀನಿ ಅಂದ್ರೆ ನೀವಿಲ್ಲಿ ನೋಡ್ತಾ ಇರಬಹುದು. ಸೊ ಅದೇ ಮೈನ್ ರೋಡು, ನಮ್ಮ R S R Enclave arch ಇದೆ ಅಲ್ಲ, ಅಲ್ಲಿಂದ ನೀವು ಜಸ್ಟ್ ಲೆಫ್ಟ್ ಸೈಡಿಗೆ ಹೋದ್ರೆ ಸಾಕು, ಚಿಕ್ಕಬಿದ್ರಕಲ್ಲು ಮೆಟ್ರೋ ಸ್ಟೇಷನ್ ಬಂದು ಬರೀ two point five kilometers and Madavara metro station ಬರೀ ತ್ರೀ ಕಿಲೋಮೀಟರ್ಸ್. ಈ ಕಡೆ ಬಂತು ಅಂತ ಹೇಳಿದ್ರೆ ಮಾಗಡಿ ರೋಡು, ನಾಗರಬಾವಿಗೆ ಕನೆಕ್ಟಿವಿಟಿ ಇದೆ. ಇನ್ನು ಆ ಕಡೆ ಹೋದ್ರೆ ಎಂಟನೇ ಮೈಲಿ ಪ್ರಕ್ರಿಯೆ ಹಾಸ್ಪಿಟಲ್ ಹತ್ರದಲ್ಲೇ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮತ್ತೆ ಡೆಲ್ಲಿ ಪಬ್ಲಿಕ್ ಸ್ಕೂಲ್ಸ್ ಇದೆ. ಸೊ ಸ್ಕೂಲು, ಕಾಲೇಜಸ್ಸು, ಹಾಸ್ಪಿಟಲ್ಸು ಎಲ್ಲ ಹತ್ರದ ಕನೆಕ್ಟಿವಿಟಿ. ಮತ್ತೆ B M T C bus stop just ನಿಮ್ಗೆ ಒಂದು ಹಂಡ್ರೆಡ್ ಹೆಜ್ಜೆ ಇಟ್ಟರೆ ಸಾಕು, ಅಲ್ಲೇ ನಿಮ್ಗೆ B M T C bus stop. ನೋಡಿ ವೀಕ್ಷಕರೇ, ಕೇವಲ ಒಂದ್ ವರ್ಷದ ಹಿಂದೆ ನಾಗರಬಾವಿನಲ್ಲಿ ಎಷ್ಟು ಸೈಟ್ ರೇಟ್ ಇತ್ತು, ಅಥವಾ ನೆಲಮಂಗಲದಲ್ಲಿ ಎಷ್ಟಿತ್ತು, ಅಥವಾ ಈ ಕಡೆ ಬಂದ್ರೆ ಹೆಸರುಘಟ್ಟದಲ್ಲಿ ಎಷ್ಟಿತ್ತು, ಆಮೇಲೆ ನಾವು ಮೈಸೂರು ರೋಡ್ ಕಡೆ ಹೋದ್ರೆ ಅಲ್ಲಿ ಎಷ್ಟು ಸೈಟ್ ರೇಟ್ ಇಷ್ಟು ಅಂತ ಹೇಳಿದ್ರೆ ನಿಜವಾಗ್ಲೂ ನಾವೆಲ್ಲರೂ ಶಾಕ್ ಆಗ್ತೀವಿ. ಬರೀ ಒಂದೇ ಒಂದು ವರ್ಷದಲ್ಲಿ ಐದಾರು ಸಾವಿರ ಜಂಪ್ ಆಗಿರುತ್ತೆ. ಅದೇ ತರ ಇಲ್ಲಿ ಪ್ರೈಮ್ ಲೊಕೇಶನ್ ಇದೆ. ಆ ಕಾರಣಕ್ಕೆ ಇಲ್ಲಿ ಅದ್ಭುತವಾದಂತ ಜಾಗ, ನೀವು ಎಲ್ಲೇ ಹೋದ್ರೂ ಕೂಡ ತುಂಬಾ ಈಸಿಯಾಗಿ ಮನೆಗೆ ಸೇರ್ಕೋಬಹುದು. ಈಗ ಬಂದು ಇಲ್ಲಿ ಮನೆ ಕಟ್ಕೊಂಡು ನಾವು ವಾಸಿಸ್ಬೋದಾ ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ ಖಂಡಿತ ವಾಸಿಸ್ಬೋದು. ಮತ್ತೆ ಬ್ಯಾಂಕ್ ಲೋನ್ ಬಗ್ಗೆ ತುಂಬಾ ಜನ ಮಾಹಿತಿ ಕೇಳ್ತಾ ಇರ್ತೀರಾ. ಇದು B M I C P A ಖಾತಾ ಆಗಿರೋದ್ರಿಂದ ನಿಮ್ಗೆ ಜಸ್ಟ್ ಬ್ಯಾಂಕ್ ಅಲ್ಲಿ ಒಂದು ಅಡ್ವಾನ್ಸ್ ಬುಕ್ಕಿಂಗ್ ಅಂತ ಹೇಳಿ ಬೇಸಿಕ್ ಅಮೌಂಟ್ ಅಂತಾನೆ ಇಟ್ಕೊಳ್ಳಿ, ಒಂದ್ ಟೆನ್ ತೌಸಂಡ್ ಕೊಟ್ಬಿಟ್ಟು ನೀವು ಡಾಕ್ಯುಮೆಂಟ್ ಅನ್ನ ಹೋಗಿ ನಿಮ್ಮ ಲಾಯರ್ ಹತ್ರ ಚೆಕ್ ಮಾಡಿಸ್ಬೋದು. ಲೀಗಲ್ ಎಲ್ಲ ಚೆಕ್ ಮಾಡಿಸಿದ ನಂತರವೇ ನೀವು ಡಿಸಿಷನ್ ಮಾಡ್ಬೋದು ಯಾವ ತರ ಇಲ್ಲಿ ಸೈಟ್ ತಗೋಬೋದು ಅಂತ ಹೇಳಿ. ಬಹಳಷ್ಟು ಜನ ಈ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ ಸರ್ವೇ ಸಾಮಾನ್ಯವಾಗಿ. ಇಷ್ಟು ವರ್ಷ ನಾವು ಮನೆ ಮಂದಿ ಎಲ್ಲ ಕಷ್ಟಪಟ್ಟು ದುಡ್ದಿರ್ತೀವಿ, ಸೊ ಇದೇನಾದ್ರೂ ನಮ್ಗೇನಾದ್ರೂ ಪ್ರಾಬ್ಲಮ್ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ. ಅದೇ ಪರ್ಪಸ್ಗೆ ನಾವ್ ಹೇಳ್ತಿರೋದು, ಫಸ್ಟ್ ನೀವು ಡಾಕ್ಯುಮೆಂಟ್ ತಗೊಳ್ಳಿ, ಲೀಗಲ್ ಚೆಕ್ ಮಾಡಿಸಿ, ನಂತರ ನಮ್ಮನ್ನ ನೀವು ಭೇಟಿ ಮಾಡಿ. ತುಂಬಾ ಜನಕ್ಕೆ ತಮ್ಮದೇ ಆದಂತ ಲಕ್ಕಿ ನಂಬರ್ಸ್ ಇರುತ್ತೆ, ಅಥವಾ ಇದೇ ಫೇಸಿಂಗ್ ಅಲ್ಲಿ ಇದ್ರೆ ನಂಗೆ ಅಭಿವೃದ್ಧಿ ಆಗುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ತೀರಾ. ತರ್ಟಿ ಫಾರ್ಟಿ, ತರ್ಟಿ ಫಿಫ್ಟಿ, ಇನ್ನು ಬೇರೆ ಬೇರೆ ರೀತಿಯಾದಂತ ಡೈಮೆನ್ಷನ್ಸ್ ನಲ್ಲಿ ಇಲ್ಲಿ ಸೈಟ್ ಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಯಾವ ನಂಬರ್ಸ್ ಬೇಕು ಅಥವಾ ಯಾವ ಫೇಸಿಂಗ್ ಬೇಕು ಎಲ್ಲವೂ ಕೂಡ ಅವೈಲಬಲ್ ಇದೆ, ರೆಡಿ ಟು ರಿಜಿಸ್ಟ್ರೇಷನ್. ಪ್ರೈಸ್ ಅಂತ ಬಂದಾಗ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪರ್ ಸ್ಕ್ವೇರ್ ಫೀಟ್. ಸೊ ನೀವು ಇನ್ಸ್ಟಂಟ್ ಆಗಿ ಇದರಲ್ಲಿ ಡಿಸ್ಕೌಂಟ್ ಬೇಕು ಅಂತ ಹೇಳಿದ್ರೆ Namma Kannada YouTube channel ಇಂದ ಬಂದಿದ್ದೀವಿ ಅಂತ ಹೇಳಿದ್ರೆ ಸಾಕು, ಇಲ್ಲಿ ನೀವು ತಗೊಳ್ಳುವಂತ ಸೈಟಿಗೆ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿನ ಡಿಸ್ಕೌಂಟ್ ಮಾಡ್ಕೊಡ್ತಾರೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.